ವೀಕ್ಷಕರೇ, ಈ ದಿನ ಸಾಲೋಟಗಿ ಇಂದಿರಾನಗರ UKP ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವ ದಿನಾಚರಣೆ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಮಾತೆ ಶ್ರೀಮತಿ MB Jakati, ಸಹ ಶಿಕ್ಷಕರು ಶ್ರೀ SR Paragonda, SDMC ಅಧ್ಯಕ್ಷರು ಶ್ರೀ ಸದಾಶಿವ ಯಳವಾರ್, ಅನುಪಸ್ಥಿತಿಯಲ್ಲಿ ಅವರ ಪತ್ನಿ ಕಾವೇರಿ ಸದಾಶಿವ ಯಳವಾರ್ ಹಾಗೂ ಶ್ರೀ ಮಲ್ಲಪ್ಪ ಪಾಯಗೋಳ್, SDMC ಮಾಜಿ ಅಧ್ಯಕ್ಷರು ಶ್ರೀ ಮಹೇಶ್ ಚಾಂದಕವಟೆ, ಗ್ರಾಮ ಪಂಚಾಯತಿ ಸದಸ್ಯರು ಶ್ರೀ ರಾಜು ಗಜಕೋಶ್, ಗ್ರಾಮ ಪಂಚಾಯತಿ ಸದಸ್ಯರು ಶ್ರೀ ರಮೇಶ್ ಸೋಮಜಾಳ್, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮದ ಹಲವು ಗಣ್ಯರು ಉಪಸ್ಥಿತಿಯಲ್ಲಿದ್ದರು. ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ಶ್ರೀ ನವೀನ್ ಎಸ್ ಮ್ಯಾಕೇರಿ ವಹಿಸಿದ್ದರು. ಈ ಕಾರ್ಯಕ್ರಮದ ಕುರಿತು SDMC ಅಧ್ಯಕ್ಷರು ಶ್ರೀ ಸದಾಶಿವ ಯಳವಾರ್ ಸಮಸ್ತರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು.
ದೌಲಪ್ಪ ತಳಕೇರಿ, ಇಂಡಿ ತಾಲೂಕು ವರದಿಗಾರರು, ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ನಿತೀಶ್ ದೌಲಪ್ಪ ತಳಕೇರಿ, ಇಂಡಿ ತಾಲೂಕು ವರದಿಗಾರರು, ಮೊಬೈಲ್ ನಂ 7899995517. ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನದ ಅಪ್ಡೇಟ್ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ ಅಲ್ ಆಪ್ಷನ್ ಕ್ಲಿಕ್ ಮಾಡಿ ಆಯ್ಕೆ ಮಾಡಿ. ಧನ್ಯವಾದಗಳು.